ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ನೌಕಾಪಡೆಯಲ್ಲಿ ಶೀಘ್ರದಲ್ಲೇ ಒಂದು ಮಹತ್ವದ ಹಂತ ಪ್ರಾರಂಭವಾಗಲಿದೆ. ಸುಮಾರು 80,000 ಕೋಟಿ ರೂಪಾಯಿಗಳ ಮೌಲ್ಯದ 4 LPD landing platform ಡಾಕ್ಗಳ ಖರೀದಿ. ಹಿಂದೆ ಮಲ್ಟಿರೋಲ್ ಸಪೋರ್ಟ್ ವೆಸಲ್ ಪ್ರೋಗ್ರಾಂ ಎಂದು ಕರೆಯಲ್ಪಡುತ್ತಿತ್ತು. ಈ ಆಂಫಿಬಿಯಸ್ ಯುದ್ಧನೌಕೆಗಳ ಖರೀದಿ ಟೆಂಡರ್ ಹೊರಬರುತ್ತಿದೆ. ಈ ವಿಚಾರವನ್ನು ANI ಇತ್ತೀಚೆಗೆ ದೃಢಪಡಿಸಿದೆ. ಈ ಯೋಜನೆಗೆ ದೇಶದ ಪ್ರಮುಖ ನೌಕಾ ಶಿಪ್ ಯಾರ್ಡ್ಸ್ಗಳು Mazagon Dock Ship Builders Limited, Cochin Shipyard, Larsen and Toubro, Garden Reach Ship Builders ಹಾಗೂ ಹಿಂದೂಸ್ತಾನ್ ಶಿಪ್ ಯಾರ್ಡ್ ಪಾಲ್ಗೊಳ್ಳಲಿವೆ. ಈ ಕಾರ್ಯಕ್ರಮವು ಭಾರತದಲ್ಲಿ ನೌಕಾ ತಂತ್ರಜ್ಞಾನವನ್ನು ಸ್ವದೇಶೀಕರಣಗೊಳಿಸುವತ್ತ ಒಂದು ದೊಡ್ಡ ಹೆಜ್ಜೆಯಾಗಿದೆ. ಭಾರತೀಯ ನೌಕಾಪಡೆಯು 2004ರಿಂದಲೇ ಉನ್ನತ ಮಟ್ಟದ ಆಂಫಿಬಿಯಸ್ ಯುದ್ಧ ನೌಕೆಗಳ ಹುಡುಕಾಟದಲ್ಲಿ ತೊಡಗಿಸಿಕೊಂಡಿದೆ. ಇಂತಹ ನೌಕೆಗಳು ಆಂಫಿಬಿಯಸ್ ದಾಳಿ, ಪ್ರಕೃತಿ ವಿಕೋಪಗಳಿಗೆ ತಕ್ಷಣದ ಪ್ರತಿಕ್ರಿಯೆ ಹಾಗೂ ವಿದೇಶಗಳಲ್ಲಿ ಭಾರತೀಯರ ರಕ್ಷಣಾ ಕಾರ್ಯಾಚರಣೆಗಳಲ್ಲಿ ಮಹತ್ತರ ಪಾತ್ರ ವಹಿಸುತ್ತವೆ. ಈಗಾಗಲೇ ನೌಕಾಪಡೆಯಲ್ಲಿ ಅಮೆರಿಕಾದಿಂದ ಪಡೆದುಕೊಂಡ INS Jalashwa ಕಾರ್ಯನಿರ್ವಹಿಸುತ್ತಿದೆ. ಆದರೆ ಇದು ಅತ್ಯಂತ ಹಳೆಯ ನೌಕೆಯಾಗಿದ್ದು ಆಕ್ರಮಣ ಕಾರ್ಯಾಚರಣೆಯ ಸಾಮರ್ಥ್ಯಗಳಲ್ಲಿ ಸೀಮಿತವಾಗಿದೆ. ಇದರ ಖರೀದಿಯ ಇತಿಹಾಸ: ಹಿಂದಿನ ಹಂತದಲ್ಲಿ ABG, L&T, RDEL ಹಾಗೂ HSL ಕಂಪನಿಗಳಿಗೆ RFP ಹೊರಡಿಸಲಾಗಿತ್ತು. ಆಗ L&T company ಸ್ಪೇನ್ನ ನವೆನ್ಷಿಯಾ ಜೊತೆಗೂಡಿ Juan Carlos I ವರ್ಗದ ನೌಕೆ ನೀಡಲು ಪ್ರಸ್ತಾಪಿಸಿತು. RDEL ಫ್ರಾನ್ಸ್ನ DCNS ಜೊತೆಗೂಡಿ Mistral ವರ್ಗದ ವಿನ್ಯಾಸ ನೀಡಿತ್ತು. 2017ರಲ್ಲಿ ರಕ್ಷಣಾ ಖರೀದಿ ಮಂಡಳಿಯು 4 LPD ಖರೀದಿಗೆ ಅನುಮೋದನೆ ನೀಡಿತ್ತು. ಆದರೆ ರಿಲಯನ್ಸ್ ಕಂಪನಿಯ ಆರ್ಥಿಕ ಕುಸಿತದ ನಂತರ L&T ಮಾತ್ರ ಉಳಿದ ಏಕೈಕ ಸ್ಪರ್ಧಿಯಾಗಿದ್ದರಿಂದ ಸಿಂಗಲ್ ವೆಂಡರ್ ಕಂಡೀಷನ್ ಕಾರಣ ಯೋಜನೆ ಕೈಗೂಡಲಿಲ್ಲ. 2021ರ ಆಗಸ್ಟ್ನಲ್ಲಿ DAP 2020 ನಿಯಮಾವಳಿಗಳ ಅಡಿ ಹೊಸ RFI ಹೊರಬಂದಿತ್ತು. ಅದರಲ್ಲಿ ಸ್ವದೇಶಿ ನಿರ್ಮಾಣ ಹಾಗೂ ಕಡ್ಡಾಯ ವಿದೇಶಿ ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿಯನ್ನು ಸೂಚಿಸಲಾಯಿತು. ಮೊದಲ ನೌಕೆಯನ್ನು 60 ತಿಂಗಳೊಳಗೆ ಒದಗಿಸಬೇಕು, ನಂತರ ಪ್ರತಿ ವರ್ಷ ಒಂದೊಂದು ನೌಕೆಯನ್ನು ಹಸ್ತಾಂತರಿಸಬೇಕು ಎಂಬ ಷರತ್ತು ಇತ್ತು. ಪ್ರಸ್ತುತ ಸ್ಪರ್ಧಿಗಳು ಮತ್ತು ವಿದೇಶಿ ಸಹಭಾಗಿತ್ವ. ಈಗ ಸ್ಪರ್ಧೆಯಲ್ಲಿ 4 ಭಾರತೀಯ ಶಿಪ್ಯಾರ್ಡ್ಗಳು MDL, CSL, GRSE ಹಾಗೂ L&T ಭಾಗಿಯಾಗಿವೆ. ಪ್ರತಿಯೊಂದು ಸಂಸ್ಥೆಯು ಜಾಗತಿಕ ತಂತ್ರಜ್ಞಾನದ ಪಾಲುದಾರರನ್ನು ಹೊಂದಬೇಕು. ನೇವಲ್ ಗ್ರೂಪ್ ಫ್ರಾನ್ಸ್, Mistral ವರ್ಗದ ನೌಕೆಗಳು, ನವೆನ್ಷಿಯಾ ಸ್ಪೇನ್, Juan Carlos I ವರ್ಗದ ಆಂಫಿಬಿಯಸ್ ಶಿಪ್, ಇಟಲಿಯ Trieste ವರ್ಗದ LHD ವಿನ್ಯಾಸ.
ಹಂಜಿನ್ ಹೆವಿ ಇಂಡಸ್ಟ್ರೀಸ್ ದಕ್ಷಿಣ ಕೊರಿಯಾದ DOKDO ವರ್ಗದ ವಿನ್ಯಾಸ. ಈ ಎಲ್ಲ ವಿನ್ಯಾಸಗಳಲ್ಲಿ ಆಧುನಿಕ aviation facilities, vehicle decks, landing craft ಆಪರೇಷನ್ಗಳಿಗೆ well decks ಅಳವಡಿಸಲ್ಪಟ್ಟಿವೆ. ಜೊತೆಗೆ modular structure, C4ISR suites, advanced propulsion ಮುಂತಾದ ಅಂಶಗಳಿಂದ ಓವರ್ the horizon amphibious ದಾಳಿಗಳನ್ನು ನಡೆಸಬಹುದು. ರಷ್ಯಾದ ಪ್ರಸ್ತಾಪ. ರಷ್ಯಾ ತನ್ನ project 23900 amphibious assault ಶಿಪ್ಗಳನ್ನು ಭಾರತದ ಮುಂದೆ ಪ್ರಸ್ತಾಪಿಸಬಹುದು. ಈ ವಿನ್ಯಾಸವನ್ನು ಫ್ರಾನ್ಸ್ 2014ರಲ್ಲಿ Mistral ನೌಕೆ ಒದಗಿಸಲು ನಿರಾಕರಿಸಿದ ನಂತರ ಅಭಿವೃದ್ಧಿಪಡಿಸಲಾಯಿತು. 2020ರ ಮೇ ತಿಂಗಳಲ್ಲಿ ರಷ್ಯಾ ಎರಡು ಇಂತಹ ನೌಕೆಗಳನ್ನು ತಯಾರಿಸಲು ಒಪ್ಪಂದ ಮಾಡಿಕೊಂಡಿದೆ. project 23900 ನೌಕೆಗಳು ಸುಮಾರು 40,000 ಟನ್ ಡಿಸ್ಪ್ಲೇಸ್ಮೆಂಟ್ ಹೊಂದಿವೆ. ಏವಿಯೇಷನ್ ಆಪರೇಷನ್ಸ್, ಹೆವಿ ಲಿಫ್ಟ್ ಸಾಮರ್ಥ್ಯ ಹಾಗೂ ಕಮಾಂಡ್ ಅಂಡ್ ಕಂಟ್ರೋಲ್ ವ್ಯವಸ್ಥೆಗಳನ್ನು ಒದಗಿಸುತ್ತವೆ. ಆದರೆ ಈ ವಿನ್ಯಾಸ ಇನ್ನೂ ನಿರ್ಮಾಣದ ಹಂತದಲ್ಲಿದ್ದು ಆಪರೇಷನಲ್ ಡೆಪ್ಲಾಯ್ಮೆಂಟ್ ಸಾಬೀತಾಗಿಲ್ಲ. ಅಂತಿಮವಾಗಿ ಭಾರತೀಯ ನೌಕಾಪಡೆಯ ಮುಂದಿನ LPD ಯೋಜನೆ ಕೇವಲ ಹೊಸ ನೌಕೆಗಳನ್ನು ಸೇರಿಸಿಕೊಳ್ಳುವುದಲ್ಲ, ಇದೊಂದು ಉದ್ಯಮದ ಸಹಭಾಗಿತ್ವ, ಸ್ವದೇಶಿ ತಂತ್ರಜ್ಞಾನದ ವೃದ್ಧಿ ಮತ್ತು ತಂತ್ರಯುಕ್ತ ಚಲನೆ ಸಾಮರ್ಥ್ಯಗಳನ್ನು ಬಲಪಡಿಸುವ ಹೆಜ್ಜೆಯಾಗಿದೆ. ಈ ನೌಕೆಗಳು ಭಾರತಕ್ಕೆ ಸಮುದ್ರದ ಶಕ್ತಿ ಪ್ರದರ್ಶನ, ಮಾನವೀಯ ನೆರವು ಹಾಗೂ ಪ್ರಾದೇಶಿಕ ಸ್ಥಿರತೆಯ ಕಾರ್ಯಾಚರಣೆಯಲ್ಲಿ ಕ್ರಾಂತಿಕಾರಕ ಬದಲಾವಣೆ ತರಲಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.